ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ RAVI Ravi ಮಾತಾಡ್ತಿದ್ದೀನಿ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನೀವೇನಾದ್ರೂ ಫ್ರೀ ಕರೆಂಟ್ ಅನ್ನ ಪಡಿತಾ ಇದ್ರೆ ನಿಮ್ಗೊಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕರ್ನಾಟಕ ಗೌರ್ಮೆಂಟ್ ಅವರು ಕೊಟ್ಟಿದ್ದಾರೆ. ಏನೊಂದು ಗುಡ್ ನ್ಯೂಸ್ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಪ್ರತಿ ಸತಿ ಹೇಳ್ದಂಗೆ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಖಂಡಿತವಾಗ್ಲೂ ಪೂರ್ತಿ ವಿಡಿಯೋನ ನೋಡಿ. ವಿಡಿಯೋನ ನೀವು ಪೂರ್ತಿ ನೋಡಿದ್ರೆ ಒಂದಷ್ಟು ಇನ್ಫಾರ್ಮೇಶನ್ ನಿಮ್ಗೆ ಪೂರ್ತಿ ಅರ್ಥ ಆಗುತ್ತೆ. ಆದ್ರಿಂದ ನೀವು ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಬರುತ್ತೆ ಅನ್ನೋ ವಿಷಯಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡಿ. ಇಲ್ಲ ಅಂದ್ರೆ ನೀವು ಎಷ್ಟು ವಿಡಿಯೋ ನೋಡಿದ್ರು ಅರ್ಧಂಬರ್ಧ ಏನೂ ಅರ್ಥ ಆಗಲ್ಲ ನಿಮ್ಗೆ. ಆದ್ರಿಂದ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೇನ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅನ್ನ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಇನ್ಫಾರ್ಮೇಶನ್ ಅನ್ನ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಇವತ್ತಿನ ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ ಈ ಒಂದು Gruhajyothi yojane. Gruhajyothi yojane ಅಂದ್ರೆ ನಿಮ್ಗೆ ಅರ್ಥ ಆಗದೆ ಇರ್ಬೋದು. ಅಂದ್ರೆ ಏನೊಂದು ಫ್ರೀ ಕರೆಂಟ್ ಅನ್ನ ಪಡಿತಿದ್ದಾರೆ ಅವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕರ್ನಾಟಕ ಗೌರ್ಮೆಂಟ್ ಕೊಟ್ಟಿದೆ, ರಾಜ್ಯ ಸರ್ಕಾರ. ಏನಪ್ಪಾ ಈ ಒಂದು Gruhajyothi yojane ಅವ್ರಿಗೆ ದೊಡ್ಡ ಬದಲಾವಣೆ ಕೂಡ ಮಾಡಿದೆ. ಏನಪ್ಪಾ ಅಂದ್ರೆ ಮೊದ್ಲು ನಿಮ್ಗೆ ಇದು ಅರ್ಥ ಆಗ್ಬೇಕು, ಈ ಒಂದು ಈಗ ಏನೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅದು ಅರ್ಥ ಆಗ್ಬೇಕು ಅಂದ್ರೆ ನಾನು ನಿಮ್ಗೆ ಒಂದ್ ಸ್ವಲ್ಪ ಹಿನ್ನೆಲೆನ ಹೇಳಲೇಬೇಕಾಗುತ್ತೆ. ಈಗ ಕರ್ನಾಟಕ ಗೌರ್ಮೆಂಟ್ ಅವರು ಗೃಹಜ್ಯೋತಿ ಯೋಜನೆನ ಲಾಂಚ್ ಮಾಡಿದ್ರು. ಲಾಂಚ್ ಮಾಡುವಂತ ಟೈಮಲ್ಲಿ ಏನ್ ಹೇಳಿದ್ರು, 200 ಯೂನಿಟ್ ಗಂಟ ಯಾರು ಉಪಯೋಗಿಸ್ತಾರೆ ಅಂತ ಮನೆಯವ್ರಿಗೆ ಉಚಿತ ವಿದ್ಯುತ್ ಅನ್ನ ಕೊಡ್ತೀವಿ. ಅದು ಯಾವ್ದು ಆಧಾರದ ಮೇಲೆ ಅಂದ್ರೆ ಒಂದು ವರ್ಷ, ಈಗ ನಾವು ಈಗ ಒಂದು ವರ್ಷದಲ್ಲಿ ಏನು ಜನವರಿಯಿಂದ ಡಿಸೆಂಬರ್ ಗಂಟ ಏನೊಂದು ಕರೆಂಟ್ ಅನ್ನ ಓಡಿಸ್ತೀವಿ ಅದನ್ನ ಆವರೇಜ್ ತೆಗಿತಾರೆ. ಆವರೇಜು ಅಂದ್ರೆ ಈಗ ಎಲ್ಲಾ ಒಂದು ತಿಂಗಳದು ಟೋಟಲ್ ಮಾಡ್ಬಿಟ್ಟು ಡಿವೈಡೆಡ್ ಬೈ 12, ಅಂದ್ರೆ 12 ತಿಂಗಳದು ಕರೆಂಟ್ ಯೂನಿಟ್ ಅನ್ನ ತಗೊಂಡಿರ್ತಾರಲ್ಲ ಲೆಕ್ಕ ಮಾಡೋದಕ್ಕೆ, ಅದಕ್ಕೋಸ್ಕರ ಡಿವೈಡೆಡ್ ಬೈ ಟೋಟಲ್ ಮಾಡ್ಬಿಟ್ಟು ಅದಷ್ಟನ್ನು ಪ್ಲಸ್ ಮಾಡಿ ಡಿವೈಡೆಡ್ ಬೈ 12 ಮಾಡಿದ್ರೆ ನಮ್ದು ಎಷ್ಟೋ ಒಂದು 30 ಯೂನಿಟ್ 40 ಯೂನಿಟ್ ಬರ್ತಿತ್ತು. ಆ ಒಂದು 40 ಯೂನಿಟ್ ಅಂದ್ರೆ 200 ಯೂನಿಟ್ ನೀವು ತೆಗೆಯುವಂತ 12 ತಿಂಗಳದು ಸರಾಸರಿ ತೆಗೆದ್ರೆ ಅದು 200 ಯೂನಿಟ್ ಗಿಂತ ಜಾಸ್ತಿ ಆಗ್ಬಾರ್ದು, 200 ಯೂನಿಟ್ ಒಳಗಿದ್ರೆ ಫ್ರೀ ಅಂತ ಹೇಳಿದ್ರು. ಜೊತೆಗೆ 10% ಫ್ರೀ ಅಂತ ಹೇಳಿದ್ರು. ಈ ಹಿಂದೆ ಫಸ್ಟ್ ಯೋಜನೆನ ಸ್ಟಾರ್ಟ್ ಮಾಡಿದಾಗ 10% ಫ್ರೀ ಅಂತ ಹೇಳಿದ್ರು. ಈಗ ಏನ್ ಹೇಳ್ತಿದಾರಪ್ಪ ಅಂದ್ರೆ 10 ಯೂನಿಟ್ ಫ್ರೀ ಅಂತ ಹೇಳ್ತಿದ್ದಾರೆ. ನಿಮ್ಗೆ 10%ಗೂ 10 ಯೂನಿಟ್ಗೂ ತುಂಬಾ ವ್ಯತ್ಯಾಸ ಇದೆ. ಅದನ್ನ ಯಾವ ರೀತಿ ನೀವು ಅರ್ಥ ಮಾಡ್ಕೋಬೋದಪ್ಪ ಅಂದ್ರೆ, ಎಕ್ಸಾಂಪಲ್ ಈಗ ನಿಮ್ಮ ಒಂದು Gruhajyothi yojane ನೀವು ಪಡಿತಾ ಇದ್ದೀರಾ ಅನ್ಕೊಳ್ಳಿ. ನಿಮ್ಮ ಒಂದು ಏನೊಂದು ಸರಾಸರಿ ಬರುತ್ತೆ 12 ತಿಂಗಳದ್ದು, ಅದು 50 ಯೂನಿಟ್ ಬಳಸ್ತೀರಾ ಅನ್ಕೊಳ್ಳಿ. ಆವರೇಜ್ ನೀವು 50 ಯೂನಿಟ್ ಬಳಸ್ತಾ ಇದ್ದೀರಾ. ಇಲ್ಲಿ ಗಂಟ ಹೇಗಿತ್ತು ಅಂದ್ರೆ 10% ಅಂದ್ರೆ 50 ಯೂನಿಟ್ ನೀವು ಬಳಸ್ತಾ ಇದ್ದೀರಾ ಅಂದ್ರೆ 10% ನ 50 ಯೂನಿಟ್ ಮೇಲೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಗೆ 5 ಯೂನಿಟ್ ಫ್ರೀ ಆಗಿ ಬರುತ್ತೆ. ಈಗ ನಾನು ಕ್ಯಾಲ್ಕುಲೇಟರ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ತೀನಿ ನೋಡಿ. 50 ಯೂನಿಟ್ ಹಾಕೊಂಡಿದ್ದೀನಿ. 50 ಯೂನಿಟ್ಗೆ ಇಂಟು 10% ನ ನಾನು ಇಂಟು 10 ಅಂತ ಹೊಡೆದ್ಬಿಟ್ಟು ಅದಕ್ಕೆ ಪರ್ಸೆಂಟೇಜ್ ಸಿಂಬಲ್ ಅನ್ನ ಹಾಕಿದ್ರೆ ನನಗೆ 5 ಯೂನಿಟ್ ಅಂತ ತೋರಿಸ್ತಾ ಇದೆ. ಕ್ಯಾಲ್ಕುಲೇಟರ್ ಅಲ್ಲೇ ತೋರಿಸ್ತಾ ಇದ್ದೀನಿ ನಾನು, 5 ಯೂನಿಟ್ ಅಂತ ತೋರಿಸ್ತಿದೆ. ಅಂದ್ರೆ ಅಲ್ಲಿಗೆ ಎಷ್ಟಾಯ್ತು? 50 ಯೂನಿಟ್ ಪ್ಲಸ್ 5 ಯೂನಿಟ್, 55 ಯೂನಿಟ್ಗಳು ಇಲ್ಲಿ ಗಂಟ ಕೊಡ್ತಾ ಇದ್ರು. ಬಟ್ ಈಗ ಏನ್ ಹೇಳಿದಾರಪ್ಪ ಅಂದ್ರೆ, ಈಗ ನಿನ್ನೆನೋ ಮೊನ್ನೆನೋ CM sir ಅವರು ಮೀಟಿಂಗ್ ಅನ್ನ ಮಾಡಿ ಅದ್ರ ಜೊತೆಗೆ ಇಂಧನ ಸಚಿವರಾದಂತ KJ George ಅವರು ಕೂಡ ಈ ಒಂದು ವಿಷಯನ ಅಫಿಷಿಯಲ್ ಆಗಿ ಬಿಡುಗಡೆ ಮಾಡಿದ್ರು. ಏನಪ್ಪ ಈ ಒಂದು ವಿಷಯ ಅಂದ್ರೆ, ಇಲ್ಲಿ ಗಂಟ ನಾವು 10% ಅನ್ನ ಫ್ರೀ ಆಗಿ ಎಕ್ಸ್ಟ್ರಾ ಕೊಡ್ತಾ ಇದ್ವಿ. ಈಗ ಮುಂದಕ್ಕೆ ಏನ್ ಮಾಡ್ತಾ ಇದೀವಿ ಅಂದ್ರೆ 10 ಯೂನಿಟ್ ಕೊಡ್ತೀವಿ ಅಂತ ಹೇಳ್ತಿದ್ರೆ. ಅಂದ್ರೆ ವೆರಿ ಸಿಂಪಲ್, ನಿಮ್ಮ ಒಂದು 12 ತಿಂಗಳ ಅವರೇಜ್ ಏನಿದೆ ಅದು 50 ಅನ್ಕೊಳ್ಳಿ. ಈಗ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, 50 ಯೂನಿಟ್ ನೀವು ಯೂಸ್ ಮಾಡ್ತಾ ಇದ್ದೀರಾ, 50 ಯೂನಿಟ್ ನಿಮಗೆ ಫ್ರೀ ಬರ್ತಾ ಇದೆ ಅಂದ್ರೆ 50 ಯೂನಿಟ್ ನೀವು ಯೂಸ್ ಮಾಡ್ತಿದ್ದೀರಾ. ಈಗ ಗೌರ್ಮೆಂಟ್ ಅವ್ರು ಏನ್ ಹೇಳ್ತಿದಾರೆ, 10 ಯೂನಿಟ್ ಆಡ್ ಮಾಡ್ತೀವಿ ಅಂತ ಹೇಳ್ತಿದ್ರೆ, ಅಂದ್ರೆ ನಿಮ್ಗೆ 60 ಯೂನಿಟ್ ಗಂಟ ಇನ್ನು ಮುಂದೆ ಕರೆಂಟ್ ಬಿಲ್ ಬರೋದಿಲ್ಲ. ಈಗ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಈಗ ಇನ್ನೂ ಈಸಿಯಾಗಿ ಹೇಳೋದಾದ್ರೆ ನಮ್ಮ ಒಂದು ಮನೆಯದೇ ಹೇಳ್ತೀನಿ ನಿಮ್ಗೆ. ನಮ್ಮ ಒಂದು ಮನೆಯಲ್ಲಿ ಕರೆಂಟ್ ಬಿಲ್ ಬರೋದು ಬರೀ ಅವರು ನಾವು ಒಂದ್ ವರ್ಷ ಪೂರ್ತಿ ಅವರೇಜ್ ತೆಗ್ದಿರೋದು ನಮ್ಮ ಒಂದು ಮನೆಗೆ ಬಂದಿರೋದು ಬರೀ 36 ಯೂನಿಟ್ ಬರ್ತಿದೆ. ಅಂದ್ರೆ 36 ಯೂನಿಟ್ ನಾವು ಯೂಸ್ ಮಾಡಿದ್ರೆ ಫ್ರೀ, ಬಿಲ್ಲೇ ಕಟ್ಟೋಂಗಿಲ್ಲ 36 ಯೂನಿಟ್ಗೆ. ಅದಕ್ಕೆ 36 ಯೂನಿಟ್ಗೆ 10% ಕೊಡ್ತಾ ಇದ್ರು ಎಕ್ಸ್ಟ್ರಾ. ಅಲ್ಲಿಗೆ ನಮ್ಗೆ 39 ಯೂನಿಟ್ ಬರ್ತಿತ್ತು. 39 ಯೂನಿಟ್ ಬಂದ್ರು ಕೂಡ ನಾವು ಈ ನಡುವೆ ಅಂದ್ರೆ ಒಂದ್ ಸ್ವಲ್ಪ ಬೇಸಿಗೆ ಶುರು ಆದ ನಂತರ ಒಂದ್ 2 3 5 ಯೂನಿಟ್ ಜಾಸ್ತಿ ಓಡಿಸ್ತಿದ್ವಿ. ಆ 5 ಯೂನಿಟ್ಗೆ 40 ಯೂನಿಟ್ ನಮಗ್ ಫ್ರೀ ಬರ್ತಿತ್ತು. 45 ಯೂನಿಟ್ ಓಡಿಸ್ತಿದ್ವಿ. 45 ಯೂನಿಟ್ ಓಡಿಸಿದಾಗ 5 ಯೂನಿಟ್ಗೆ ಒಂದ್ 50 ರೂಪಾಯಿ, 60 ರೂಪಾಯಿ, ಇಲ್ಲ 30 ರೂಪಾಯಿ, ಇಲ್ಲ ಅಂದ್ರೆ ಒಂದ್ 20 ರೂಪಾಯಿ ಆ ರೀತಿ ಕರೆಂಟ್ ಬಿಲ್ ಬರ್ತಿತ್ತು. ಈಗ ಕಡೆ ತಿಂಗಳು ಕೂಡ ಅಷ್ಟೇ ಒಂದ್ 60 ರೂಪಾಯಿ ಬಂದಿತ್ತು, ನಾನೇ ಕಟ್ಟಿದ್ದೀನಿ. ಬಟ್ ಈ ಒಂದು ಭರ್ಜರಿ ಗುಡ್ ನ್ಯೂಸ್ ಇಂದ ಏನಾಗುತ್ತಪ್ಪ ಅಂದ್ರೆ, ಏನ್ ಈಗ 10 ಯೂನಿಟ್ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರೆ ಇದ್ರಿಂದ ಏನಾಗುತ್ತೆ ಅಂದ್ರೆ, ನಮ್ಮ ಮನೇಲಿ ಈಗ 40 ಯೂನಿಟ್ ಯೂಸ್ ಮಾಡ್ತಿದ್ವಿ. ಎಕ್ಸ್ಟ್ರಾ 10 ಯೂನಿಟ್ ನ ಅವರು ಫ್ರೀ ಆಗಿ ಕೊಡ್ತವ್ರೆ, ಅಂದ್ರೆ 50 ಯೂನಿಟ್. ನೆಕ್ಸ್ಟ್ ತಿಂಗಳು ಯಾವ್ದೇ ಕಾರಣಕ್ಕೂ ಬಿಲ್ ಬರಲ್ಲ. ಯಾಕಂದ್ರೆ ನಾವು ಅವರೇಜ್ ಜಾಸ್ತಿ ಅಂದ್ರೆ 45 ಯೂನಿಟ್ ಓಡಿಸ್ತೀವಿ, ಅಲ್ಲಿಗೆ ಇನ್ನೂ 5 ಯೂನಿಟ್ ಕಡಿಮೆನೆ ಯೂಸ್ ಮಾಡ್ತೀವಿ. ಇನ್ನೂ 5 ಯೂನಿಟ್ ಯೂಸ್ ಮಾಡಿದ್ರು ತಲೆ ಕೆಡ್ಸ್ಕೊಳಂಗಿಲ್ಲ. 50 ಯೂನಿಟ್ ಅಂದ್ರೆ ನೆಕ್ಸ್ಟ್ ತಿಂಗಳು 0 ಬಿಲ್ ಬರುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಯಾಕಂದ್ರೆ 10 ಯೂನಿಟ್ ಫ್ರೀ ಕೊಡ್ತಿರೋದ್ರಿಂದ ನಾವು ಆಲ್ಮೋಸ್ಟ್ 50 ಯೂನಿಟ್, ನಾವು ಅಂತಲ್ಲ, ಆಲ್ಮೋಸ್ಟ್ ಒಂದು ಸ್ವಲ್ಪ ಒಂದು ಹಳ್ಳಿಗಳಲ್ಲೆಲ್ಲ ಜಾಸ್ತಿ ಮನೆಗಳಲ್ಲೆಲ್ಲ ಒಂದ್ ಸ್ವಲ್ಪ ಒಂದು 50 ಯೂನಿಟ್ ಒಳಗೆ ಯೂಸ್ ಮಾಡ್ತಾರೆ. 50 ಯೂನಿಟ್ ಒಳಗೆ ಆಲ್ಮೋಸ್ಟ್ ಎಷ್ಟೊಂದು ಅವರೇಜ್ ತಗೊಂಡ್ರೆ ಕರ್ನಾಟಕ ಪೂರ್ತಿ ಹಳ್ಳಿಗಳ ಸೈಡು, ಸಿಟಿಲೇ ಚಿಕ್ಕ ಚಿಕ್ಕ ಮನೆಗಳವರು ಆಲ್ಮೋಸ್ಟ್ ಎಲ್ಲರೂ ಕೂಡ 50 ಯೂನಿಟ್ ಒಳಗೆ ಯೂಸ್ ಮಾಡೋರು ಜಾಸ್ತಿ ಸಂಖ್ಯೆ ಇದ್ದಾರೆ. ಆದ್ರಿಂದ ಹೇಳ್ತಾ ಇದ್ದೀನಿ, ನೀವು ಕೂಡ ಅಷ್ಟೇ ನಿಮ್ಮ ಮನೆ ಗೃಹಜ್ಯೋತಿ ಬಿಲ್ಲು, ನೀವು ನಿಮ್ಮ ಒಂದು ಕರೆಂಟ್ ಬಿಲ್ ಅನ್ನ ತೆಗೆದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಫ್ರೀ ಕೊಟ್ಟಿದೀವಿ ಅಂತ. ಉಪಮೊತ್ತ 2 ಅಂತ ಕೊಟ್ಟಿರ್ತಾರೆ ಬಿಲ್ಲಲ್ಲಿ. ನೆಕ್ಸ್ಟ್ ವಿಡಿಯೋ ಮಾಡ್ಬೇಕಾದ್ರೆ ನಾನು ಬಿಲ್ಲು ತೋರಿಸ್ತೀನಿ. ನೆಕ್ಸ್ಟ್ ತಿಂಗಳು ಬರುತ್ತಲ್ಲ, 0 ಬಂತೋ ಬರ್ಲಿಲ್ವೋ ಅಂತ ನಾನು ವಿಡಿಯೋ ಮಾಡಿ ಖಂಡಿತವಾಗ್ಲೂ ತಿಳಿಸ್ತೀನಿ. ನಾನು ಅದಕ್ಕೋಸ್ಕರ ಈ 10 ಯೂನಿಟ್ ಜಾಸ್ತಿ ಮಾಡಿದ್ರಲ್ಲ, ನಾನು ಅದನ್ನೇ ಲೆಕ್ಕ ಹಾಕ್ತಿದ್ದೆ. ನಮ್ಮ ಮನೇಲಿ ಈಗ 45 ಯೂನಿಟ್ ಜಾಸ್ತಿಗೆ ದುಡ್ಡು ಕಟ್ತಾ ಇದೀವಿ, ಅದು ಕಮ್ಮಿ ಆಗುತ್ತಾ? ಹಾಗೆ ಆಗುತ್ತೆ 100%. 10 ಯೂನಿಟ್ ಫ್ರೀಯಾಗಿ ಕೊಡ್ತಿದ್ದಾರೆ. ನೆಕ್ಸ್ಟ್ ತಿಂಗಳಿಂದ 10 ಯೂನಿಟ್ ಫ್ರೀ ಅಂದ್ರೆ ಅಲ್ಲಿ ನಮ್ಗೆ ಪೂರ್ತಿ 0 ಬಿಲ್ಲೇ ಬರುತ್ತೆ.
ಜಾಸ್ತಿ ಇರೋದು ಕೊಡಬೇಡ.
ಇದಿಷ್ಟು ಈ ಒಂದು ಗೃಹಜ್ಯೋತಿ ಯೋಜನೆಯನ್ನ ಬಳಸ್ತಿರೋ ಅಂತ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅನ್ನ ಸರ್ಕಾರದಿಂದ ಕೊಟ್ಟಿದ್ದಾರೆ. ಇನ್ನು ಶಕ್ತಿ ಯೋಜನೆಯಲ್ಲಿ ಏನ್ ತೊಂದರೆ ಆಗಿದೆಯಪ್ಪ ಅಂದ್ರೆ, ತುಂಬಾ ಜನ ಮಹಿಳೆಯರು ಏನ್ ಮಾಡ್ತಿದ್ದಾರೆ ಅಂದ್ರೆ, ಈಗ ನಾನು ಎಕ್ಸಾಂಪಲ್ ಕೊಡ್ತೀನಿ. ಈಗ ಎಷ್ಟೊಂದ್ ಜನ ಮಹಿಳೆಯರು ಏನ್ ಮಾಡ್ತಿದ್ದಾರೆ ಅಂತ ಇದು ಘಟನೆ ನಡೆದಿರೋದು ಎಲ್ಲೋ ಕರ್ನಾಟಕದಲ್ಲೇ. ಏನ್ ಮಾಡ್ತಿದ್ದಾರೆ ಅಂದ್ರೆ, ಬೆಂಗಳೂರಿಂದ ಯಾವ್ದೋ ಒಂದು ಟೂರಿಸ್ಟ್ ಪ್ಲೇಸ್ಗೆ ಒಂದು ಟಿಕೆಟ್ ಅನ್ನ ತಗೋತಾರೆ. ಈಗ ಬೆಂಗಳೂರಿಂದ ಒಂದು ಯಾವ್ದು ಗೊರವನಲ್ಲಿ ಲಕ್ಷ್ಮೀ ದೇವ್ರು ಇರ್ಬೋದು.